ಇವತ್ತು ಕೂಡ ನಾನು ನಿಮಗೋಸ್ಕರ ಇತಿಹಾಸದ ಪ್ರಶ್ನೆ ಹಾಗೂ ಉತ್ತರಗಳನ್ನು ಟೆಸ್ಟ್ ಸೀರೀಸನ್ನು ತೆಗೆದುಕೊಂಡು ಬಂದಿದ್ದೀನಿ. ಸಾರಿ ಎಲ್ರಿಗೂ ಅನ್ಅಕಾಡೆಮಿಗೆ ಸ್ವಾಗತ. ಒಂದು ನಿಮಿಷ ಲೈವ್ ಬಂದಿದ್ದೀನಿ ಅಂತ ಚೆಕ್ ಮಾಡ್ತಿದ್ದೀನಿ. ಫೈನ್, ಲೈವ್ ಬರ್ತಾ ಇದೆ. ಸೊ ಅಲ್ಲಿ ಅನ್ಅಕಾಡೆಮಿಗೆ ಎಲ್ರಿಗೂ ಸ್ವಾಗತ. ನನ್ನ ಹೆಸರು Shivarajkumar ಪಲ್ಲೇದ್. ನಾನು ಕಳೆದ 5 ವರ್ಷದಿಂದ UPSC ಹಾಗೂ KPSC ಪರೀಕ್ಷೆಗಳಿಗೆ ಪಾಠವನ್ನು ಮಾಡ್ತಾ ಇದ್ದೀನಿ. ರಾಹುಲ್ ರಾಜು ಎಚ್ ಅವರು ಹಾಯ್ ಸರ್ ಅಂತ ಹೇಳ್ತಾರೆ. ಸುರೇಶ್ ಪೂಜಾರಿ ಹಾಯ್, ಸುಧಾನನ್ಯ ಅವರು ಕೂಡ ಹಾಯ್ ಅಂತ ಹೇಳ್ತಿದ್ದಾರೆ. ರಂಗನಾಥ್ ಹಾಯ್ ಅಂತ ಹೇಳ್ತಿದ್ದಾರೆ. ಪ್ರಿನ್ಸ್ ಶಂಕರ್ ಸರ್ ಕನೆಕ್ಟ್ ಆಗ್ತಿಲ್ಲ. ಕನೆಕ್ಟ್ ಆಗುತ್ತೆ ಶಂಕರ್ ಅವರೇ. ಆಲ್ರೆಡಿ ಒಂದು ಸರ್ತಿ ಸ್ಟ್ರೀಮ್ ಶುರು ಮಾಡಿ ಆಮೇಲೆ ಬಿಟ್ಟಿದ್ದೀನಿ ಅನಿಸುತ್ತೆ. No problem, no issues. ಏನಾಗ್ತಿದೆ ಗೊತ್ತಾಗ್ತಿಲ್ಲ ನನಗೆ. Trying to come online but it is not working, I think. Okay, ಲೈವಲ್ಲಿದ್ದೀನ ನಾನು? ಲೈವಲ್ಲಿದ್ದೀನ ನಾನು? ಯಾರಾದರೂ ಲೈವಲ್ಲಿದ್ದರೆ ಮೆಸೇಜ್ ಮಾಡಿ. ಯಾರಾದರೂ ಲೈವಲ್ಲಿದ್ದರೆ ಮೆಸೇಜ್ ಮಾಡಿ. ರತ್ನಶ್ರೀ ಅವರು ಹಾಯ್ ಅಂತ ಕಳಿಸಿದ್ದಾರೆ. ಸರಿ ರತ್ನಶ್ರೀ ಅವರೇ, ಆಡಿಯೋ ಮತ್ತು ವಿಡಿಯೋ ಎಲ್ಲ ಕ್ಲಿಯರಾಗಿ ಬರ್ತಿದೆಯಾ? ಫೈನ್, ಬರ್ತಾ ಇದೆ. ಆಡಿಯೋ ವಿಡಿಯೋ ಕ್ಲಿಯರಾಗಿ ಬರ್ತಾ ಇದೆ. ಸೊ ಇವತ್ತು ಮೊದಲು ಅನ್ಅಕಾಡೆಮಿ ಬಗ್ಗೆ ಸ್ವಲ್ಪ ಹೇಳ್ತೀನಿ. ಇದು ಭಾರತದ ಅತ್ಯಂತ ದೊಡ್ಡ ಒಂದು ಆನ್ಲೈನ್ ಲರ್ನಿಂಗ್ ಪ್ಲಾಟ್ಫಾರ್ಮ್ಗಳಲ್ಲಿ ಒಂದಾಗಿದೆ. ಆನ್ಲೈನ್ ಲರ್ನಿಂಗ್ ಪ್ಲಾಟ್ಫಾರ್ಮ್ಗಳಲ್ಲಿ ಇದು ಒಂದಾಗಿದೆ. ಮುಂದೆ ಇದರಲ್ಲಿ ಏನೇನು ನಿಮಗೆ ಅನುಕೂಲಗಳು ಸಿಗುತ್ತವೆ ಅಂತಂದರೆ, ನೀವು ಮನೆಯಲ್ಲಿನೇ ಕೂತು ಸಂಪೂರ್ಣವಾದ IAS, KAS ಎಲ್ಲ ಪರೀಕ್ಷೆಯನ್ನು ಅದರ ಬಗ್ಗೆ ಓದ್ಬೋದು ನೀವು. ಮತ್ತು ಪ್ರತಿದಿನ ಕೇವಲ 18 ರೂಪಾಯಲ್ಲಿ, ನೀವೇನು ಮಾಡ್ಬೋದು, ಎಲ್ಲ ಪ್ರಿಪ್ರೇಷನನ್ನು ಮುಗಿಸ್ಬೋದು. ನಿಮಗೆ ಎಲ್ಲ ಸಬ್ಜೆಕ್ಟಿನ ಸ್ಟ್ರಕ್ಚರ್ಡ್ ಕೋರ್ಸ್ಗಳಿರುತ್ತವೆ ಇಲ್ಲಿ. ಅದೇ ರೀತಿ ಫ್ರೀ ಸ್ಪೆಷಲ್ ಕ್ಲಾಸ್ಗಳು ಕೂಡ ಇರುತ್ತವೆ. ಲೈವ್ ಡೌಟ್ ಕ್ಲಿಯರಿಂಗ್ ಸೆಷನ್ಸ್ ಕೂಡ ಇರುತ್ತೆ. ಅದೇ ರೀತಿ ನೀವು EMI ಮೂಲಕ ಕೂಡ ನಿಮ್ಮ ಪೇಮೆಂಟನ್ನು ಮಾಡಬಹುದು. ಇನ್ನು ನನ್ನ ಬಗ್ಗೆ ನಿಮಗೆಲ್ರಿಗೂ ಗೊತ್ತು. ಸಸ್ನೋ ರೆಡ್ಡಿ ಅವರೇ ಹಾಯ್, ಪ್ರಿನ್ಸ್ ಶಂಕರ್ ಅವರು ಹಾಯ್ ಅಂತ ಹೇಳ್ತಿದ್ದಾರೆ, ರಮೇಶ್ ಡಂಗಿ ಅವರು ಹಾಯ್ ಅಂತ ಹೇಳ್ತಿದ್ದಾರೆ, ರುಕ್ಮಿಣಿ ಅವರು ಎಸ್ ಸರ್ ಅಂತ ಹೇಳಿದ್ದಾರೆ. ಎಲ್ರಿಗೂ ಕೂಡ ಸ್ವಾಗತ. ಸ್ವಲ್ಪ ಲೇಟ್ ಆಯಿತು ಇವತ್ತು, ಟೆಕ್ನಿಕಲ್ ಇಶ್ಯೂ ಇದ್ದಿದ್ದರಿಂದ ಇವತ್ತು ಸ್ವಲ್ಪ ಲೇಟ್ ಆಗಿದೆ. ಏನೋ ಬೇಜಾರು ಮಾಡ್ಕೋಬೇಡಿ. ನನ್ನ ಹೆಸರು Shivarajkumar ಪಲ್ಲೇದ್. ನಾನು ಕಳೆದ 5 ವರ್ಷದಿಂದ UPSC ಹಾಗೂ KPSC ಪರೀಕ್ಷೆಗಳಿಗೆ ಇತಿಹಾಸ ಮತ್ತು ಭೂಗೋಳಶಾಸ್ತ್ರ ಬೋಧನೆಯನ್ನು ಮಾಡ್ತಾ ಇದ್ದೀನಿ. ಆ ಒಂದು ಬೋಧನೆ ಅನುಭವವನ್ನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ, ನಿಮಗೆ ಯಶಸ್ಸಿನ ದಾರಿಯನ್ನು ತೋರಿಸಲಿಕ್ಕೆ ನಾನು ಈ ಅನ್ಅಕಾಡೆಮಿ ಪ್ಲಾಟ್ಫಾರ್ಮ್ಗೆ ಬಂದಿದ್ದೇನೆ. ರೈಟ್.
ನನ್ನ ಬಗ್ಗೆ ಎಲ್ರಿಗೂ ಗೊತ್ತಿದೆ. ಫೈನ್. ಇನ್ನು ನಾವು ಪ್ರತಿದಿನದ ಹಾಗೆ ಇವತ್ತು ಕೂಡ ಇತಿಹಾಸ ವಿಷಯದಲ್ಲಿರ್ತಕ್ಕಂಥ ಒಂದಿಷ್ಟು ಅದರ ಮೇಲಿನ ಒಂದು ಫ್ರೀಕ್ವೆಂಟ್ಲಿ ಆಸ್ಕ್ಡ್ ಕ್ವೆಶನ್ಸ್ ಅಥವಾ ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ಬಂದಂಥ ಪ್ರಶ್ನೆಗಳನ್ನು ನಾನಿವತ್ತು ನಿಮಗೆ ಡಿಸ್ಕಸ್ ಮಾಡ್ತೀನಿ. ಮೊದಲನೇ ಪ್ರಶ್ನೆಯನ್ನು ನೋಡಿ. ವೇದಿಕ್ ಕಾಲದಲ್ಲಿ ಸಮಾಜವನ್ನು ಸ್ಪಷ್ಟವಾಗಿ ನಾಲ್ಕು ವರ್ಣಗಳ ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು ಮತ್ತು ಶೂದ್ರರು ಎಂದು ವಿಂಗಡಿಸಲಾಗಿದೆ. ಎರಡು ಉನ್ನತ ವರ್ಗಗಳು ಬ್ರಾಹ್ಮಣರು ಮತ್ತು ಕ್ಷತ್ರಿಯರನ್ನು ಈ ಕೆಳಗಿನ ಯಾವ ವರ್ಗದಲ್ಲಿ ಇರಿಸಲಾಗಿದೆ? ದ್ವಿಜ, ಶೆಟ್ಟಿ, ಪುಲಾಟಿಯನ್ನರು, ಮೇಲಿನ ಯಾವುದೂ ಅಲ್ಲ. ಮೇಲಿನ ಯಾವುದೂ ಅಲ್ಲ. ಉತ್ತರ ಗೊತ್ತಿದ್ರೆ ನೀವು ಉತ್ತರವನ್ನು ಹೇಳಬಹುದು. ಉತ್ತರ ಗೊತ್ತಿದ್ರೆ ಉತ್ತರವನ್ನು ಹೇಳಬಹುದು. ಯಾರ್ಯಾರು ಆನ್ಲೈನಲ್ಲಿದ್ದೀರಾ? ವೇದಿಕ್ ಕಾಲದಲ್ಲಿ ಸಮಾಜವನ್ನು ಸ್ಪಷ್ಟವಾಗಿ ನಾಲ್ಕು ವರ್ಣಗಳು ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು ಮತ್ತು ಶೂದ್ರರು ಎಂದು ವಿಂಗಡಿಸಲಾಗಿದೆ. ಎರಡು ಉನ್ನತ ವರ್ಣಗಳು ಬ್ರಾಹ್ಮಣರು ಮತ್ತು ಕ್ಷತ್ರಿಯರನ್ನ ಈ ಕೆಳಗಿನ ಯಾವ ವರ್ಗದಲ್ಲಿ ಇರಿಸಲಾಗಿದೆ? Praveen Kumar, hi sir from Delhi. Praveen ಅವರೇ, ಸ್ವಾಗತ ಸ್ವಾಗತ, ಸ್ಟ್ರೀಮ್ಗೆ ಸ್ವಾಗತ. ಇದರಲ್ಲಿ ಸರಿಯಾದ ಉತ್ತರ ಯಾರಿಗಾದ್ರೂ ಗೊತ್ತಿದ್ರೆ ಹೇಳ್ಬೋದು. ಸರಿಯಾದ ಉತ್ತರ ಯಾವುದು ಅಂತ ಯಾರಿಗಾದ್ರೂ ಗೊತ್ತಿದ್ರೆ ನೀವು ಆನ್ಸರ್ ಮಾಡಬಹುದು. ಪ್ರಿನ್ಸ್ ಶಂಕರ್ ಅವರೇ, ಸಸ್ನೂರ್ ರೆಡ್ಡಿ ಅವರೇ, ರುಕ್ಮಿಣಿ ರತ್ನಶ್ರೀ ಅವರೇ, ಉತ್ತರ ಗೊತ್ತಿದ್ರೆ ಹೇಳಿ ಉತ್ತರವನ್ನು. ಪ್ರಿನ್ಸ್ ಶಂಕರ್ ಸಿ ಅಂತ ಹೇಳ್ತಿದ್ದಾರೆ. ಸಂಗೀತ ಅವರು ಎ ಅಂತ ಹೇಳ್ತಾ ಇದ್ದಾರೆ. ಸಂಗೀತ ಅವರು ಕೂಡ ಎ ಅಂತ ಹೇಳ್ತಾ ಇದ್ದಾರೆ. ರುಕ್ಮಿಣಿ ಅವರು ಸಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಚತುರ್ವರ್ಣ ಪದ್ಧತಿ ಇತ್ತು ಯಾವಾಗ? ಈ ಒಂದು ಚತುರ್ವರ್ಣ ಪದ್ಧತಿ ಯಾವಾಗಿತ್ತು? ಈ ನಮ್ಮ ಋಗ್ವೇದದ 10ನೇ ಮಂಡಲದಲ್ಲಿ, ಋಗ್ವೇದದ 10ನೇ ಮಂಡಲ, 10ನೇ ಮಂಡಲ, ಯಾವ 10ನೇ ಮಂಡಲದಲ್ಲಿ ಯಾವ ಸೂಕ್ತದಲ್ಲಿ ಚತುರ್ವರ್ಣ ಪದ್ಧತಿಯ ಬಗ್ಗೆ ವಿವರಿಸಲಾಗಿದೆ? ಪುರುಷ ಸೂಕ್ತದಲ್ಲಿ. ಯಾವ ಸೂಕ್ತ? ಪುರುಷ ಸೂಕ್ತದಲ್ಲಿ ಋಗ್ವೇದದ ಬಗ್ಗೆ ವಿವರಿಸಲಾಗಿದೆ. ಪುರುಷ ಸೂಕ್ತದ ಬಗ್ಗೆ ಋಗ್ವೇದದಲ್ಲಿ ವಿವರಿಸಲಾಗಿದೆ. ಇನ್ನು ಬ್ರಾಹ್ಮಣರು ಮತ್ತು ಕ್ಷತ್ರಿಯರನ್ನ ಈ ಕೆಳಗಿನ ಯಾವ ವರ್ಗದಲ್ಲಿ ವಿವರಿಸಲಾಗಿದೆ ಅಂತ ಕೇಳ್ತಾ ಇದ್ದಾರೆ. ಪುಲಾಟಿಯನ್ನರು ಅಂತ ಹೇಳ್ತಾ ಇದ್ದಾರೆ. ಪುಲಾಟಿಯನ್ನರು ಅಂತಂದ್ರೆ ಏನು? ಆಪ್ಷನ್ ಸಿ ತುಂಬಾ ಜನ ಹೇಳ್ತಾ ಇದ್ದೀರಾ. ಈ ಪುಲಾಟಿಯನ್ನರು ಅಂದ್ರೆ ಮೀನಿಂಗ್ ಏನು? ಪುಲಾಟಿಯನ್ನರು ಅಂದ್ರೆ ಮೀನಿಂಗ್ ಏನು? ಯಾರಿಗೆ ಗೊತ್ತಿದೆ ಪುಲಾಟಿಯನ್ನರು ಅಂದ್ರೆ ಮೀನಿಂಗು? ಪುಲಾಟಿಯನ್ನರು ಅಂತಂತ ದೀಪಾ ಹೇಳಿದ್ದಾರೆ, ವಿಜಯ್ ಸೂರ್ಯ ಅವರು ಹೇಳಿದ್ದಾರೆ, ರುಕ್ಮಿಣಿ ಅವರು ಹೇಳಿದ್ದಾರೆ, ಪ್ರಿನ್ಸ್ ಶಂಕರ್ ಅವರು ಕೂಡ ಹೇಳಿದ್ದಾರೆ. ಈ ಪುಲಾಟಿಯನ್ನರು ಅಂದರೆ ಮೀನಿಂಗ್ ಏನು? ಯಾರಿಗೆ ಗೊತ್ತಿದೆ ಕಮೆಂಟ್ ಮಾಡಿ. ಈ ಪುರುಷ ಸೂಕ್ತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಶ್ನೆ ಏನಾದರೂ, ಯಾವ ಸೂತ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಚತುರ್ವರ್ಣ ಪದ್ಧತಿಯನ್ನು ಉಲ್ಲೇಖ ಮಾಡಲಾಗಿದೆ ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತೆ? ಪುರುಷ ಸೂಕ್ತ ಆಗುತ್ತೆ.
ಪುಲ್ಲಾಟಿಯನ್ನರು ರತ್ನಶ್ರೀ ಅವರು ಉಪನಯನ ಅಂತ ಹೇಳ್ತಾ ಇದ್ದಾರೆ. ರತ್ನಶ್ರೀ ಅವರು ಉಪನಯನ. ಉಪನಯನ ನಿಮಗೆಲ್ಲ ಗೊತ್ತಿದೆ. ಉಪನಯನ ಅಂತಂದ್ರೇನು? ಒಂದು ಪವಿತ್ರವಾದ ದಾರವನ್ನು ಹಾಕ್ತಾರೆ ಜನ ಜನಿವಾರ. ಸೊ ಈ ಪವಿತ್ರವಾದ ದಾರ ಅಂತಂತಂದ್ರೆ ಏನು? ಇದೇ ಪದ್ಧತಿಗೆ ನಾವೇನಂತ ಕರಿತೀವಿ? ದ್ವಿಜ ಪದ್ಧತಿ. ಇದಕ್ಕೆ ಏನಂತ ಕರಿತೀವಿ? ದ್ವಿಜ ಪದ್ಧತಿ ಅಂತ ಕರಿತೀವಿ. ದ್ವಿಜ ಅಂತಂತಂದ್ರೆ ಎರಡು ಬಾರಿ ಜನ್ಮ ಪಡೆಯುವನು, ಎರಡು ಬಾರಿ ಜನ್ಮ ಪಡೆಯುವನು. ಒಂದು ಹುಟ್ಟಿದಾಗ ಜನ್ಮ, ಒಂದು ಈ ಪದ್ಧತಿಯನ್ನು ಅನುಸರಿಸಿದಾಗ ಜನ್ಮ. ಸೊ ಇಲ್ಲಿ ಸರಿಯಾದ ಉತ್ತರ ಏನಾಗುತ್ತೆ? ಎ ದ್ವಿಜ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ರತ್ನಶ್ರೀ ಅವರು ಹೇಳಿದಾಗೆ ಇಲ್ಲಿ ಎ ದ್ವಿಜ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಮಾಂಟಗು ಚೆಮ್ಸ್ಫೋರ್ಡ್ ಸುಧಾರಣಾ ಪ್ರಸ್ತಾಪಗಳನ್ನು ಪರಿಗಣಿಸಲು ಈ ಕೆಳಗಿನ ಯಾವ ರಾಷ್ಟ್ರೀಯವಾದಿಗಳ ಅಧ್ಯಕ್ಷತೆಯಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಆಗಸ್ಟ್ 1918ರಲ್ಲಿ ಬಾಂಬೆಯಲ್ಲಿ ನಡೆದ ವಿಶೇಷ ಅಧಿವೇಶನದಲ್ಲಿ ಸಭೆ ಸೇರಿತು? ಮಾಂಟಗು ಚೆಮ್ಸ್ಫೋರ್ಡ್ ಸುಧಾರಣಾ ಪ್ರಸ್ತಾಪಗಳನ್ನು ಪರಿಗಣಿಸಲು ಈ ಕೆಳಗಿನ ಯಾವ ರಾಷ್ಟ್ರೀಯವಾದಿಗಳ ಅಧ್ಯಕ್ಷತೆಯಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಆಗಸ್ಟ್ 1918ರಲ್ಲಿ ಬಾಂಬೆಯಲ್ಲಿ ನಡೆದ ವಿಶೇಷ ಅಧಿವೇಶನದಲ್ಲಿ ಸಭೆ ಸೇರ್ತದೆ? ಇಲ್ಲಿ ನೋಡಿ, 1918 ಯಾಕೆ ವಿಶೇಷ ಅಂತಂತಂದರೆ ಎರಡು ಕಾರಣದಿಂದ ಇದು ವಿಶೇಷ. ಇಲ್ಲಿ ಎರಡು ಅಧಿವೇಶನಗಳು ನಡೆಯುತ್ತವೆ. ಒಂದು ಆಗಸ್ಟ್ನಲ್ಲಿ ಅಧಿವೇಶನ ನಡೆಯುತ್ತೆ, ಇದು ಯಾವುದಿದು? ವಿಶೇಷ ಅಧಿವೇಶನ, ಇದು ವಿಶೇಷ ಅಧಿವೇಶನ. ಇನ್ನೊಂದು ಡಿಸೆಂಬರ್ನಲ್ಲಿ ನಡೆಯುತ್ತೆ. ಇನ್ನೊಂದು ಎಲ್ಲಿ ನಡೆಯುತ್ತೆ? ಡಿಸೆಂಬರ್ನಲ್ಲಿ ಪ್ರಮುಖ ಅಧಿವೇಶನ ನಡೆಯುತ್ತೆ. ಸೊ ಎರಡು ಅಧಿವೇಶನ ನಡೆಯುತ್ತೆ. ಇಲ್ಲಿ ಪ್ರಶ್ನೆ ಏನು ಕೇಳ್ತಾ ಇದ್ದಾರೆ ಅವರು? ಆಗಸ್ಟ್ನಲ್ಲಿ ಯಾರಾಗಿದ್ರು ಅಧ್ಯಕ್ಷರು ಅಂತ ಕೇಳ್ತಾ ಇದ್ದಾರೆ. ಸಾಸ್ನೂರ್ ರೆಡ್ಡಿ ಅವರು ಬಿ ಅಂತ ಹೇಳ್ತಿದ್ದಾರೆ, ಹಸನ್ ಇಮಾಮ್ ಅಂತ. ಸೈಫನ್ SM ಅವರು ಸಿ ಅಂತ ಹೇಳ್ತಾ ಇದ್ದಾರೆ. ಉಳಿದವರು ಕೂಡ ನಿಮಗೆ ಉತ್ತರ ಗೊತ್ತಿದ್ದರೆ ನೀವು ಕಮೆಂಟ್ ಮಾಡಬಹುದು. ಉತ್ತರ ಗೊತ್ತಿದ್ದರೆ ನೀವು ಕೂಡ ಕಮೆಂಟ್ ಮಾಡಬಹುದು ಇಲ್ಲಿ, ರೈಟ್. ಈ ಒಂದು ಮಾಂಟಗು ಚೆಮ್ಸ್ಫೋರ್ಡ್ ರಿಫಾರ್ಮ್, ಈ ಮಾಂಟಗು 1917 ಆಗಸ್ಟ್ನಲ್ಲಿ ಒಂದು ಪಾರ್ಲಿಮೆಂಟ್ನಲ್ಲಿ ತನ್ನ ಆಗಸ್ಟ್ ಘೋಷಣೆ ಮೂಲಕ ಪಾರ್ಲಿಮೆಂಟಲ್ಲಿ ಇದನ್ನು ಮಂಡಿಸ್ತಾನೆ. ಇದರ ಪ್ರಕಾರ ಅನೇಕ ಘೋಷಣೆಗಳು ಏನೇನು? ಭಾರತದಲ್ಲಿ ಜವಾಬ್ದಾರಿಯುತ ಸರ್ಕಾರದ ಭರವಸೆ, ಮುಸ್ಲಿಮರಲ್ಲಷ್ಟೇ ಅಲ್ಲ, ಎಲ್ಲ ಅಲ್ಪಸಂಖ್ಯಾತರಿಗೆ ಏನು ಪ್ರತ್ಯೇಕ ಮತದಾರಿಕೆ, ಕೇಂದ್ರದಲ್ಲಿ ದ್ವಿಸದನ ಪದ್ಧತಿ, ಇವೆಲ್ಲ ಮಾಂಟಗು ಚೆಮ್ಸ್ಫೋರ್ಡ್ ರಿಫಾರ್ಮ್ಸ್ ಅಲ್ಲಿ ಬರ್ತವೆ. ದ್ವಿಸದನ ಪದ್ಧತಿ. ಇನ್ನು ಪ್ರಾಂತಗಳಲ್ಲಿ ಡಯಾರ್ಕಿ, ಸಂಗೀತ ಅವರು ಸಿ ಅಂತ ಹೇಳ್ತಿದ್ದಾರೆ. ಕೋನಪ್ಪ ಅವರು ಕೂಡ ಸಿ ಅಂತ ಹೇಳ್ತಾ ಇದ್ದಾರೆ. ರತ್ನಶ್ರೀ ಅವರು ಕೂಡ ಸಿ ಅಂತ ಹೇಳ್ತಾ ಇದ್ದಾರೆ. ಮದನ್ ಮೋಹನ್ ಮಾಳವಿ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ ಉತ್ತರ. ಆದರೆ ಮದನ್ ಮೋಹನ್ ಮಾಳವಿ ಅವರು ಆಗಸ್ಟ್ ಅಧಿವೇಶನದ ಅಧ್ಯಕ್ಷರಾಗಿರಲಿಲ್ಲ. ಬಟ್ ಇವರೆಲ್ಲಾಗಿದ್ರು? ಡಿಸೆಂಬರ್ ಅಧಿವೇಶನದ ಅಧ್ಯಕ್ಷರಾಗಿದ್ದರು. ಇವರು ಯಾವ ಅಧಿವೇಶನದ ಅಧ್ಯಕ್ಷರಾಗಿದ್ದರು? ಡಿಸೆಂಬರ್ ಅಧಿವೇಶನದ ಅಧ್ಯಕ್ಷರಾಗಿದ್ದರು. ಸೊ ಹೀಗಾಗಿ ಇಲ್ಲಿ ಮದನ್ ಮೋಹನ್ ಮಾಳವಿಯ ತಪ್ಪು ಉತ್ತರ. ಮದನ್ ಮೋಹನ್ ಮಾಳವೀಯ ತಪ್ಪು ಉತ್ತರ. ರೈಟ್, ಮದನ್ ಮೋಹನ್ ಮಾಳವೀಯ ಇಲ್ಲಿ ತಪ್ಪು ಉತ್ತರ. ಇವರು 1918ರ ಡಿಸೆಂಬರ್ ಅಧಿವೇಶನದ ಅಧ್ಯಕ್ಷರಾಗಿದ್ದರು. ನಾನು ಕೇಳ್ತಾ ಇರೋದು ಆಗಸ್ಟ್ ಅಧಿವೇಶನದ ಅಧ್ಯಕ್ಷರು. ದೀಪಾ ಅವರೇ, ಇದು ಸರಿಯಾದ ಉತ್ತರ ಯಾವುದಾಗುತ್ತೆ? ಹಸನ್ ಇಮಾಮ್. ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ? ಹಸನ್ ಇಮಾಮ್. 1918ರ ಆಗಸ್ಟ್ನಲ್ಲಿ ನಡೆದಂತಹ, ಎಲ್ಲಿ ನಡೆಯುತ್ತೆ ಇದು ಆಗಸ್ಟ್ ಅಧಿವೇಶನ? ಇದು ಮುಂಬೈಯಲ್ಲಿ ನಡೆಯುತ್ತೆ. ಮುಂಬೈಯಲ್ಲಿ ನಡೆಯುತ್ತೆ. ಡಿಸೆಂಬರ್ನಲ್ಲಿ ಎಲ್ಲಿ ನಡೆಯುತ್ತೆ? ದೆಹಲಿಯಲ್ಲಿ ನಡೆಯುತ್ತೆ. ಡಿಸೆಂಬರ್ನಲ್ಲಿ ಎಲ್ಲಿ ನಡೆಯುತ್ತೆ? ದೆಹಲಿಯಲ್ಲಿ ಅಧಿವೇಶನ ನಡೆಯುತ್ತೆ. ಸೊ ಈಗ ಸರಿಯಾದ ಉತ್ತರ ಯಾವುದು? ಹಸನ್ ಇಮಾಮ್ ಇಲ್ಲಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಯನ್ನ ನೋಡಿ. ಭಾರತದ ಆಧುನಿಕ ಇತಿಹಾಸದಲ್ಲಿ ಬದಲಾವಣೆ ಇಲ್ಲದವರು ಇಲ್ಲಿ ಒಂದು 1922ರ ಮತ್ತು 23ರ ಹೊತ್ತಿಗೆ ಬದಲಾವಣೆ ಇಲ್ಲದವರು ಹಾಗೂ ಸ್ವರಾಜ್ಯ ಪಕ್ಷದವರು ಎರಡು ಗುಂಪುಗಳಾಗುತ್ತವೆ. ಬದಲಾವಣೆ ಇಲ್ಲದವರು ಅಂತಂದರೆ ಇದಕ್ಕೇನಂತ ಹೇಳ್ತೀವಿ ನಾವು? ಇಂಗ್ಲೀಷ್ನಲ್ಲಿ ನೋ ಚೇಂಜರ್ಸ್ ಅಂತ ಹೇಳ್ತೀವಿ. ಸ್ವರಾಜ್ಯ ಅಂತಂತಂದರೆ ಸ್ವರಾಜಿಸ್ಟ್ಸ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಸ್ವರಾಜಿಸ್ಟ್ ಮತ್ತು ನೇರ್ಚಂದ್ರ ಸಿದ್ಧಾಂತಗಳಿಗೆ ಸಂಬಂಧಿಸಿದ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿದೆ? ಇವರು ಕೌನ್ಸಿಲ್ ಪ್ರವೇಶವನ್ನು ವಿರೋಧಿಸಿದರು. ಇವರು ರಚನಾತ್ಮಕ ಕೆಲಸಗಳ ಮೇಲೆ ಏಕಾಗ್ರತೆ ಮತ್ತು ಬಹಿಷ್ಕಾರ ಅಸಹಕಾರವನ್ನು ಮುಂದುವರಿಸಲು ಪ್ರತಿಪಾದಿಸಿದರು. Vallabhbhai Patel, Rajendra Prasad, C Rajagopalachari, M N. Achari ನೇತೃತ್ವದ ಈ ಚಿಂತನಾ ಶಾಲೆಯು ಬದಲಾವಣೆ ಇಲ್ಲದವರೆಂದು ಪ್ರಸಿದ್ಧಿಯಾಯಿತು. ಉತ್ತರಗಳೇನು? ಎ 1 ಮತ್ತು 2, ಬಿ 2 ಮತ್ತು 3, ಸಿ 1 ಮತ್ತು 3, ಡಿ 1 2 ಮತ್ತು 3, ಡಿ 1 2 ಮತ್ತು 3. ರೈಟ್, 1 2 ಮತ್ತು 3. ರೈಟ್, ಯಾರಿಗಾದರೂ ಉತ್ತರ ಗೊತ್ತಿದ್ದರೆ ಉತ್ತರ ಕಮೆಂಟ್ ಮಾಡಿ. ಶಿವಾನಂದ್ ಜಿ ಅವರು ನಮಸ್ತೆ ಅಂತ ಹೇಳ್ತಿದ್ದಾರೆ. ನಮಸ್ತೆ ಶಿವಾನಂದ್ ಅವರೇ.
ಇದು ಸರ್, ಇದು ಎಷ್ಟನೇದು ಅಧಿವೇಶನ ಅಂತ ಸಂದೀಪ್ ಅವರು ಕೇಳ್ತಾ ಇದ್ದಾರೆ. 34ನೇ ಅಧಿವೇಶನ ಇದು, 34ನೇ ಅಧಿವೇಶನ ಇದು. ಶಂಕರ್ ಚನ್ನಾಳ್ ಅವರು ಎ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಸರಿಯಾದ ಉತ್ತರ ಏನಾಗುತ್ತೆ? ಎ ಆಗುತ್ತೆ. ಇಲ್ಲಿ ಯಾರ ನೇತೃತ್ವ ವಹಿಸ್ಕೊಂಡಿದ್ರು? ಜವಾಹರ್ಲಾಲ್ ನೆಹರು ಮತ್ತು ಸುಭಾಷ್ ಚಂದ್ರ ಬೋಸ್. ಇವರು ಯಾರ ಬದಲಾವಣೆ ಇಲ್ಲದವರ ನೇತೃತ್ವವನ್ನು ವಹಿಸ್ಕೊಂಡಿದ್ರು. ವಲ್ಲಭಾಯ್ ಪಟೇಲ್, ರಾಜೇಂದ್ರ ಪ್ರಸಾದ್, ಸಿ ರಾಜಗೋಪಾಲ್ಚಾರಿ ಅದರಲ್ಲಿ ಇದ್ರು. ಆದರೆ ನೇತೃತ್ವವನ್ನು ಯಾರು ವಹಿಸ್ಕೊಂಡಿದ್ರು? ಕೇವಲ ಜವಾಹರ್ಲಾಲ್ ನೆಹರು ಅವರು ವಹಿಸಿಕೊಂಡಿದ್ರು. ಜವಾಹರ್ಲಾಲ್ ನೆಹರು ಅವರು ವಹಿಸಿಕೊಂಡಿದ್ರು. ಮುಂದಿನ ಪ್ರಶ್ನೆಯನ್ನು ನೋಡಿ. ಸಿಂಧೂ ಕಣಿವೆ ನಾಗರಿಕತೆಯ ಸಾಮಾಜಿಕ ವ್ಯವಸ್ಥೆಯ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ಸಿಂಧೂ ಕಣಿವೆ ನಾಗರಿಕತೆಯ ಸಾಮಾಜಿಕ ವ್ಯವಸ್ಥೆಯ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ಮೊದಲನೇದು, ಸಿಂಧೂ ಕಣಿವೆ ನಾಗರಿಕತೆಯ ಯಾವುದೇ ಜಾತಿ ವ್ಯವಸ್ಥೆ ಇರಲಿಲ್ಲ, ಆದರೆ ಉದ್ಯೋಗ ಮತ್ತು ಕೆಲಸದ ಆಧಾರದ ಮೇಲೆ ಸಮಾಜವನ್ನು ವಿಭಜಿಸಲಾಯಿತು. ಎರಡನೇದು, ಸಿಂಧೂ ಕಣಿವೆ ನಾಗರಿಕತೆಯಲ್ಲಿ ಜಾತಿ ವ್ಯವಸ್ಥೆ ಇತ್ತು ಮತ್ತು ಜಾತಿಯನ್ನು ಆಧರಿಸಿ ಸಮಾಜವನ್ನು ವಿಭಜಿಸಲಾಯಿತು. ಮೂರನೇದು, ಸಮಾಜವು ಮಾತೃ ಪ್ರಧಾನವಾಗಿತ್ತು ಅಂತ ಹೇಳ್ತಾ ಇದ್ದಾರೆ. A 1 only, B 2 only, C 1 ಮತ್ತು 3, ಡಿ 1 2 ಮತ್ತು 3. ಉತ್ತರ ಯಾರಿಗಾದ್ರೂ ಗೊತ್ತಿದ್ರೆ ಆನ್ಸರ್ ಕಮೆಂಟ್ ಮಾಡಿ. ಸಿಂಧೂ ನಿಮಗೆ ಗೊತ್ತಿದೆ, ಸಿಂಧೂ ನಗರಗಳಲ್ಲಿ ವಿಭಜನೆ ಇತ್ತು ಇಲ್ವೋ ಅನ್ನೋದನ್ನು ತುಂಬ ಜನ ಕನ್ಫ್ಯೂಸ್ ಆಗ್ತಾರೆ. ವಿಭಜನೆ ಇತ್ತು. ಯಾವ ರೀತಿ ವಿಭಜನೆ ಇತ್ತು? ಒಂದು ಪಶ್ಚಿಮ ನಗರ, ಒಂದು ಪಶ್ಚಿಮ ನಗರ, ಒಂದು ಪೂರ್ವದಲ್ಲೊಂದು. ಇದು ಪಶ್ಚಿಮದಲ್ಲಿರ್ತಕ್ಕಂಥದ್ದಕ್ಕೆ ಏನಂತಿದ್ವಿ ನಾವು? ಮೇಲಿನ ನಗರ ಅಂತ ಕರಿತಾ ಇದ್ವಿ. ಪೂರ್ವದಲ್ಲಿರ್ತಕ್ಕಂಥದ್ದಕ್ಕೆ ನಾವೇನಂತಿದ್ವಿ? ಕೆಳನಗರಿ ಅಂತ ಕರಿತಾ ಇದ್ವಿ, ಕೆಳನಗರಿ ಅಂತ ಕರಿತಾ ಇದ್ವಿ. ರೈಟ್ ಸರ್, ದಯವಿಟ್ಟು ನೀವು ಎಲ್ಲ ಪ್ರಶ್ನೆಗಳನ್ನು ಟೆಲಿಗ್ರಾಮ್ ಚಾನಲ್ನಲ್ಲಿ ಸೆಂಡ್ ಮಾಡಿ ಗುರುಗಳೇ. ಶಿವಾನಂದ ಅವರೇ, ಸರಿ, ಟೆಲಿಗ್ರಾಮ್ ಚಾನಲ್ನಲ್ಲಿ ಸೆಂಡ್ ಮಾಡ್ತೀನಿ ನಾನು. ರೈಟ್. ಶ್ರೀಕಾಂತ್ ಗೌಡ ಅವರು ಸಿ ಅಂತ ಹೇಳ್ತಿದ್ದಾರೆ, ಗೀತಾ ಕರಿಗಾರ್ ಅವರು ಎ ಅಂತ ಹೇಳ್ತಿದ್ದಾರೆ, ನಿಂಗರಾಜ್ ನಾಟಿಕರ್ ಅವರು ಬಿ ಅಂತ ಹೇಳ್ತಿದ್ದಾರೆ, ಚೌಡೇಶ್ವರ್ ಕೆ ಎನ್ ಅವರು ಎ ಅಂತ ಹೇಳ್ತಾರೆ, ಶಂಕರ್ ಚಾನಲ್ ಸಿ ಅಂತ ಹೇಳ್ತಾ ಇದ್ದಾರೆ, ರಂಗನಾಥ್ ಪಿ ಅವರು ಸಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಒಂದೊಂದೇ ಸ್ಟೇಟ್ಮೆಂಟನ್ನು ನೋಡೋಣ. ಮೊದಲನೇದು ಎರಡನೇ ಸ್ಟೇಟ್ಮೆಂಟನ್ನು ನೋಡೋಣ. ಎರಡನೇ ಸ್ಟೇಟ್ಮೆಂಟಲ್ಲಿ ಜಾತಿ ವ್ಯವಸ್ಥೆಯ ಬಗ್ಗೆ ಎಲ್ಲೂ ಪ್ರಸ್ತಾಪವಿಲ್ಲ, ಜಾತಿ ವ್ಯವಸ್ಥೆ ಬಗ್ಗೆ ಎಲ್ಲೂ ಪ್ರಸ್ತಾಪವಿಲ್ಲ. ಸೊ ಹೀಗಾಗಿ ಎರಡನೇ ಸ್ಟೇಟ್ಮೆಂಟ್ ಇಲ್ಲಿ ಅಬ್ವಿಯಸ್ಲಿ ರಾಂಗ್ ಆಗುತ್ತೆ. ಸೊ ಇಲ್ಲಿ ಏನು ಡಿ ಮತ್ತು ಬಿ ಎರಡೂ ಇಲ್ಲಿ ಸ್ಟೇಟ್ಮೆಂಟ್ ಹೋಯಿತು. ಇಲ್ಲ 1 ಇರಬೇಕು, ಇಲ್ಲ 1 ಮತ್ತು 3. ಸೊ 1 ಎರಡೂ ಕಡೆ ಇದೆ ಅಂದಾಗ ಒಂದು ಸರಿ. ಜಾತಿ ವ್ಯವಸ್ಥೆ ಇರಲಿಲ್ಲ, ಆದರೆ ಇಲ್ಲಿ ನೋಡಿ ನಗರಗಳ ವಿಭಜನೆ ಆಗಿತ್ತು ಅಂತಂದರೆ ಅಲ್ಲಿ ವಿಭಜನೆ ಇತ್ತು ಅಂತ ನಾವು ಸಂಪೂರ್ಣವಾಗಿ ಹೇಳ್ಬೋದು. ಇನ್ನು ಪ್ರಶ್ನೆ ಏನು, ಮಾತೃ ಪ್ರಧಾನವಾಗಿತ್ತು. ಯಾಕಂತಂತಂದರೆ ಈ ಮೆಸೊಪೊಟಮಿಯಾ ನಾಗರಿಕತೆ, ಮೆಸೊಪೊಟಮಿಯಾ ಅಲ್ಲ, ಈ ಸುಮೇರಿಯನ್ ನಾಗರಿಕತೆ ಮಾತೃಕುಲೀನರು. ಸುಮೇರಿಯನ್ನರು ಯಾರು? ಮಾತೃಕುಲೀನರು. ಇವರು ಐಸಿಸ್ ದೇವಿಯನ್ನ ಪೂಜೆ ಮಾಡ್ತಾ ಇದ್ರು. ಸೊ ಹೀಗಾಗಿ ಇವರು ಮಾತೃಕುಲೀನರಾಗಿದ್ದರು. ಆದರೆ ಸಿಂಧು ನದಿಯಲ್ಲಿ ಮಾತೃದೇವತೆಯ ಪೂಜೆ ಇತ್ತು, ಮಾತೃದೇವತೆಯ ಪೂಜೆ ಇತ್ತು. ಆದರೆ ಸಮಾಜ ಮಾತೃಪ್ರಧಾನವಾಗಿತ್ತು ಅಂತೇಳಿ ಹೇಳಕ್ಕೆ ನಮ್ಮ ಹತ್ರ ಯಾವುದೇ ಆದ ಆಧಾರಗಳಿಲ್ಲ, ಯಾವುದೇ ರೀತಿಯ ಆಧಾರಗಳಿಲ್ಲ. ಸೊ ಹೀಗಾಗಿ ಮೂರನೇ ಸ್ಟೇಟ್ಮೆಂಟ್ ಕೂಡ ಇಲ್ಲಿ ತಪ್ಪಾಗುತ್ತೆ. ಸೊ ಇಲ್ಲಿ ಸಿ ಕೂಡ ತಪ್ಪಾಗುತ್ತೆ. ಸರಿಯಾದ ಉತ್ತರ ಎ. ಚೌಡೇಶ್ವರ್ ಚೌಡೇಶ KN ಅವರು, ಗೀತಾ ಕರಿಗಾರ್ ಅವರು, ಮಾದೇವಿ ರಂಗು ಅವರು, ಶಂಕರ್ ಚನಾಳ್ ಅವರು ಎಲ್ಲರೂ ಕೂಡ ಸರಿಯಾದ ಉತ್ತರವನ್ನು ನೀಡಿದ್ದಾರೆ. ಸಾಸ್ನೂರ್ ರೆಡ್ಡಿ ಅವರು ಕೂಡ ಸರಿಯಾದ ಉತ್ತರವನ್ನು ಹೇಳಿದ್ದಾರೆ. ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ರೈಟ್, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಅಶೋಕನನ್ನು ಉಲ್ಲೇಖಿಸಿ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ಅಶೋಕನನ್ನು ಉಲ್ಲೇಖಿಸಿ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ಅವನನ್ನು ಸಾಮಾನ್ಯವಾಗಿ ತನ್ನ ಶಾಸನದಲ್ಲಿ ಪ್ರಿಯದಸ್ಸಿ ಎಂಬ ಹೆಸರಿನಲ್ಲಿ, ಪ್ರಿಯದಸ್ಸಿ ಯಾವುದು? ಪ್ರಿಯದಸ್ಸಿ ಎಂಬ ಹೆಸರಿನಲ್ಲಿ ಉಲ್ಲೇಖಿಸಲಾಗುತ್ತೆ. ಅಫ್ಘಾನಿಸ್ತಾನದಲ್ಲಿ ಬರೆದ ಅಶೋಕನ ಶಾಸನಗಳು ಪ್ರಾಕೃತ ಭಾಷೆಯಲ್ಲಿ ಮತ್ತು ಖರೋಷ್ಠಿ ಲಿಪಿಯಲ್ಲಿದೆ ಅಂತ ಹೇಳಲಾಗುತ್ತೆ. ಇಲ್ಲಿ ಉತ್ತರಗಳು ಯಾವ್ಯಾವು? ಎ 1 ಮಾತ್ರ, ಬಿ 2 ಮಾತ್ರ, ಸಿ 1 ಮತ್ತು 2, ಡಿ 1 ಮತ್ತು 2, 2 2 ಅಲ್ಲ. ಚೌಡೇಶ್ ಅವರು ಡಿ ಅಂತ ಹೇಳ್ತಿದ್ದಾರೆ, ಶಿವಾನಂದ ಅವರು ಬಿ ಅಂತ ಹೇಳ್ತಿದ್ದಾರೆ, ಕೋನಪ್ಪ ಅವರು ಸಿ ಅಂತ ಹೇಳ್ತಾರೆ, ದೀಪಾ ಜಾನ್ಮಟ್ಟಿ ಅವರು ಸಿ ಅಂತ ಹೇಳ್ತಿದ್ದಾರೆ, ಶಕುಂತಲಾ ಅವರು ಕೂಡ ಸಿ ಅಂತ ಹೇಳ್ತಾ ಇದ್ದಾರೆ, ನಿಂಗರಾಜ್ ಅವರು ಸಿ ಅಂತ ಹೇಳ್ತಿದ್ದಾರೆ, ಚಂದ್ರು ಕಂಬಳ್ಳಿ ಅವರು ಸಿ ಅಂತ ಹೇಳ್ತಿದ್ದಾರೆ, ಶ್ರೀಕಾಂತ್ ಗೌಡ ಅವರು ಸಿ ಅಂತ ಹೇಳ್ತಿದ್ದಾರೆ, ರೇಷ್ಮಾ ಕುರ್ಬಲ ಅವರು ಸಿ ಅಂತ ಹೇಳ್ತಿದ್ದಾರೆ, ಗೀತಾ ಕರಿಗಾರ್ ಅವರು ಸಿ ಅಂತ ಹೇಳ್ತಿದ್ದಾರೆ, ಗುರು ಕೆ ಸಿ ಅಂತ ಹೇಳ್ತಿದ್ದಾರೆ. ತುಂಬ ಜನ ಸಿ ಅಂತ ಹೇಳ್ತಿದ್ದಾರೆ ಮಂತಾಶ್ ದೇಸಾಯಿ ಅವರು. ಸೊ ಹೀಗಾಗಿ ಇಲ್ಲಿ ಸಿ ಸರಿಯಾದ ಉತ್ತರ. ಯಾಕಂತಂದ್ರೆ ಅವಂದು ಇಲ್ಲಿ ನೋಡಿ, ಅಫ್ಘಾನಿಸ್ತಾನದಲ್ಲಿ ಯಾವ್ಯಾವ ಭಾಷೆಯನ್ನು ಬಳಸಿದ್ರು ಅಂತಂತಂದ್ರೆ ಪ್ರಾಕೃತ ಮತ್ತು ಖರೋಷ್ಠಿ. ಪ್ರಾಕೃತ ಮತ್ತು ಖರೋಷ್ಠಿ. ಖರೋಷ್ಠಿ ಅಂತಂದ್ರೆ ಏನು? ಇರಾನ್ ದೇಶದ ಭಾಷೆ. ಖರೋಷ್ಠಿ ಭಾಷೆಯನ್ನ ಬಲದಿಂದ ಎಡಕ್ಕೆ ಬರೆಯಲಾಗುತ್ತೆ, ಬಲದಿಂದ ಎಡಕ್ಕೆ ಬರೆಯಲಾಗುತ್ತೆ. ಒಂದನೇ ಸ್ಟೇಟ್ಮೆಂಟ್ ಏನು? ಶಾಸನಗಳಲ್ಲಿ ಪ್ರಿಯದರ್ಶಿ. ಕರ್ನಾಟಕದಲ್ಲಿ ಒಂದು ಶಾಸನ ಇದೆ, ಅದರಲ್ಲಿ ಅವನ ಹೆಸರನ್ನ ದೇವನಾಂಪ್ರಿಯ ಪ್ರಿಯದರ್ಶಿ ಅಂತ ಬರೆಯಲಾಗಿದೆ. ದೇವನಾಂಪ್ರಿಯ ಪ್ರಿಯದರ್ಶಿ ಅಂತ ಕರ್ನಾಟಕದಲ್ಲಿ ಪೂರ್ತಿ ಬರೆಯಲಾಗಿದೆ. ಆದರೆ ಯೂಶುವಲಿ ಏನಂತ ಪ್ರಿಯದರ್ಶಿ ಅಂತ ಅವ್ರನ್ನ ಕರೆಯಲಾಗ್ತಿತ್ತು. ಶಿವಾನಂಜಿ ದೇವನಾಂಪ್ರಿಯ ಅಂತ ಇದೆ ಸರ್, ದೇವನಾಂಪ್ರಿಯ ಪ್ರಿಯದರ್ಶಿ ಅಂತ ಒಂದು ಪೂರ್ತಿ ಹೆಸರು, ಹೀಗಾಗಿ ಪ್ರಿಯದರ್ಶಿ ಅಂತ ಕೂಡ ಅವನನ್ನು ಕರೆಯಲಾಗುತ್ತೆ. ಮಸ್ಕಿ ಸರಿಯಾದ ಉತ್ತರ ನೀಡಿದ್ದಾರೆ. ಚಂದು ಕಂಬಳಿ ಅವರು ಏನಂತ ಹೇಳಿದ್ದಾರೆ? ಮಸ್ಕಿ ಅಂತ ಹೇಳಿದ್ದಾರೆ. ಮಸ್ಕಿಯಲ್ಲಿದೆ, ಕರ್ನಾಟಕದ ಮಸ್ಕಿಯಲ್ಲಿ. ಇನ್ನು ಇನ್ನೊಂದಿದೆ, ಸುನ್ನತಿ ಅಥವಾ ಸನ್ನತಿ. ಯಾದಗಿರಿ ಜಿಲ್ಲೆಯ ಸನ್ನತಿ ಹತ್ರ ಕಂಗನಹಳ್ಳಿಯಲ್ಲಿ ಒಂದು ಶಾಸನ ಇದೆ ಒಂದು. ಈ ಕಂಗನಹಳ್ಳಿ ಶಾಸನದ ವಿಶೇಷತೆ ಏನು ಯಾರಾದರೂ ಗೊತ್ತಿದ್ರೆ ಹೇಳಿ. ಈ ಕಂಗನಹಳ್ಳಿ ಶಾಸನದ ವಿಶೇಷತೆ ಏನು ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ. ಕಂಗನಹಳ್ಳಿ ಶಾಸನದ ವಿಶೇಷತೆ ಏನು ಯಾರಿಗಾದ್ರೂ ಗೊತ್ತಿದ್ರೆ ಆನ್ಸರ್ ಮಾಡ್ಬೋದು. ಇಲ್ಲಿ ಕಂಗನಹಳ್ಳಿ ಶಾಸನದ ವಿಶೇಷತೆ ಅಂತಂದ್ರೆ ಇಲ್ಲಿ ಅಶೋಕನನ್ನ ಮೊದಲ ಬಾರಿಗೆ ಅಥವಾ ಒಂದೇ ಬಾರಿಗೆ ರಾನ್ಯೋ ಅಶೋಕ ಅಂತ ಮೆನ್ಷನ್ ಮಾಡಲಾಗಿದೆ. ಏನಂತ ಮೆನ್ಷನ್ ಮಾಡಲಾಗಿದೆ? ರಾನ್ಯೋ ಅಶೋಕ. ಎಲ್ಲಿ? ಸನ್ನತಿ ಹತ್ತಿರದ ಕಂಗನಹಳ್ಳಿ ಶಾಸನದಲ್ಲಿ ರಾನ್ಯೋ ಅಶೋಕ ಅಂತ ಅವನನ್ನ ಮೆನ್ಷನ್ ಮಾಡಲಾಗಿದೆ. ಕ್ಲಿಯರ್? ಮುಂದಿನ ಪ್ರಶ್ನೆ ನೋಡೋಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಟೆಲಿಗ್ರಾಮ್ ಚಾನಲಲ್ಲಿಲ್ಲ, ಟೆಲಿಗ್ರಾಮ್ ಚಾನಲನ್ನು ಕೂಡ ನೀವು ಜಾಯ್ನ್ ಆಗ್ಬೋದು. ಟೆಲಿಗ್ರಾಮ್ ಚಾನಲ್ ಹೆಸರು KPSC_UPSC 2020 ಇದೆ. ಈ ಚಾನಲ್ನಲ್ಲಿ ನಿಮಗೆ ನೋಟ್ಸು, ನೋಟ್ಸ್ ಆಗಿರ್ಬೋದು, ನಿಮ್ಗೆ ಯಾವುದಾದ್ರೂ ಮಟೀರಿಯಲ್ಸ್ ಆಗಿರ್ಬೋದು, ಡೌಟ್ ಇರ್ಬೋದು, ನಿಮ್ಗೆ ಯಾವುದಾದ್ರೂ ಮಟೀರಿಯಲ್ಸು, ಡೌಟ್ಸು ಯಾವುದೇ ರೀತಿಯಾಗಿ. ಹಾಗೆ ನನ್ನ ಲೈವ್ ಕ್ಲಾಸ್ಗಳು, ಅನ್ಅಕಾಡೆಮಿಯಲ್ಲಿ ಲೈವ್ ಕ್ಲಾಸ್ನ ಇನ್ಫಾರ್ಮೇಷನ್ನು ಇದೆಲ್ಲ ಸಿಗುತ್ತೆ. ಇದೆಲ್ಲ ನಿಮಗೆ ಸಿಗುತ್ತೆ. ಮುಂದೆ ನೀವು ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪಲ್ಲಿ ನನ್ನ ಸ್ಪೆಷಲ್ ಕ್ಲಾಸ್ಗಳನ್ನು ಕೂಡ ನೀವು ನೋಡ್ಬೋದು. ನನ್ನ ಸ್ಪೆಷಲ್ ಕ್ಲಾಸ್ಗಳನ್ನು ನೀವು ನೋಡ್ಬೋದು. ಇವತ್ತು 7 ಗಂಟೆಗೆ, ಇವತ್ತು ಸಂಜೆ 7 ಗಂಟೆಗೆ PSIಗೆ PSI history revision class ಕೂಡ ಇದೆ. PSIಗೆ ಹಿಸ್ಟ್ರಿ ರಿವಿಷನ್ ಕ್ಲಾಸ್ ಕೂಡ ಇದೆ. ಹಿಸ್ಟ್ರಿ ರಿವಿಷನ್ ಅಲ್ಲಿ ಹೋಗಿ ನೀವೇನು ಇದನ್ನು ಸರ್ಚ್ ಮಾಡಿ, ಶಿವರಾಜ್ ಕುಮಾರ್ ಪಲ್ಲೇದ್ ಅಂತ ಹೊಡೆದ್ರೆ ಕರ್ನಾಟಕ PSCಯಲ್ಲಿ ನಿಮಗೆ ಸಿಗುತ್ತೆ. ನನ್ನ ಒಂದು ಕೋರ್ಸ್, ಪ್ಲಸ್ ಕೋರ್ಸ್ ಕೂಡ ಇದೆ, ಅದನ್ನು ಕೂಡ ನೀವು ನೋಡಬಹುದು. ರೈಟ್. ಮುಂದಿನ ಪ್ರಶ್ನೆಯನ್ನು ನೋಡಿ, ಕೆಳಗಿನವುಗಳನ್ನು ಹೊಂದಿಸಿ. Kot Diji, Dholavira, Kalibangan, Banawali. A Haryana, B Rajasthan, C Sindh ಮತ್ತು ಡಿ ಗುಜರಾತ್. ಕೋಟ್ ಡಿಜಿ, ಧೋಲಾವೀರ, ಕಾಲಿಬಂಗನ್, ಬನವಾಲಿ ಯಾವ್ಯಾವ ರಾಜ್ಯದಲ್ಲಿದೆ? ಇದು ಸ್ಥಳದ ಹೆಸರು. ಸಿಂಧು ನದಿ ನಾಗರಿಕತೆಯ ಸ್ಥಳದ ಹೆಸರು ಈ ಕಡೆ ಇರೋದು, ಲೆಫ್ಟಲ್ಲಿರೋದು. ಬಲದಲ್ಲಿರೋದು ಈಗ ಯಾವ ರಾಜ್ಯದಲ್ಲಿದೆ, ಯಾವ ಪ್ರಾಂತ್ಯದಲ್ಲಿದೆ, ರಾಜ್ಯದ ಹೆಸರಿದು, ರಾಜ್ಯದ ಹೆಸರಿದು. ಸರಿಯಾದ ಉತ್ತರವನ್ನು ಹೇಳಿ. ರಾಜೇಶ್ BKBK ಅವರು ಎ ಅಂತ ಹೇಳ್ತಿದ್ದಾರೆ. ಗೀತಾ ಕರ್ಗರೆ ಸರ್ ಯೂಟ್ಯೂಬಲ್ಲಿ ಮಾಡಿರೋ ಎಲ್ಲ PDF Telegram channel ಹಾಕಿ ಗುರುಗಳೇ ಅಂತ ಹೇಳ್ತಿದ್ದಾರೆ. ಸರಿ ಶಿವಾನಂದ್ ಅವರೇ, PDF ಅನ್ನು ಹಾಕ್ತೀನಿ ನಾನು, ನೋ ಪ್ರಾಬ್ಲಮ್. PDF ಅನ್ನು ಹಾಕ್ತೀನಿ, ಪ್ರಶ್ನೆಗಳನ್ನು ಕೂಡ ಹಾಕ್ತೀನಿ, ನೋ ಇಶ್ಯೂ ವಿತ್ that. ಪ್ರಶ್ನೆಗಳನ್ನು ಕೂಡ ನಾನು ಹಾಕ್ತೀನಿ. ಶಾಂತ ದಳವಾಯಿ ಅವರು ಎ ಅಂತ ಹೇಳ್ತಿದ್ದಾರೆ. ಚಂದ್ರು ಕಂಬಳ್ಳಿ ಅವರು ಸಿ ಅಂತ ಹೇಳ್ತಿದ್ದಾರೆ. ಕುರುಕೆ ಅವರು ಬಿ ಅಂತ ಹೇಳ್ತಿದ್ದಾರೆ. ಶ್ರೀಕಾಂತ್ ಅವರು ಎ ಅಂತ ಹೇಳ್ತಿದ್ದಾರೆ. ಮಹಂತೇಶ್ ದೇಸಾಯಿ ಅವರು ಬಿ ಅಂತ ಹೇಳ್ತಿದ್ದಾರೆ. ರತ್ನಶ್ರೀ ಅವರು ಎ ಅಂತ ಹೇಳ್ತಾ ಇದ್ದಾರೆ. ರತ್ನಶ್ರೀ ಅವರು ಎ ಅಂತ ಹೇಳ್ತಾರೆ. Yashmin B, KSV Nayak A ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಕೋಟ್ ಡಿಜಿ ಈಗಿನ ಪಾಕಿಸ್ತಾನದಲ್ಲಿದೆ. ಕೋಟ್ ಡಿಜಿ ಈಗಿನ ಪಾಕಿಸ್ತಾನದಲ್ಲಿದೆ. ಸೊ ಇಲ್ಲಿ ನಮಗೆ ಪಾಕಿಸ್ತಾನದ ಆನ್ಸರ್ ಯಾವುದಿದೆ? ಸಿಂಧ್ ಇದೆ. ಸೊ ಒಂದೆಲ್ಲಿಗೆ ಹೋಗುತ್ತೆ? ಸಿಂಧ್ ಪ್ರಾಂತಕ್ಕೆ ಹೋಗುತ್ತೆ. ಇನ್ನು ಧೋಲಾವೀರದ ಬಗ್ಗೆ ಹೇಳಬೇಕು ಅಂತಂದರೆ ಇದು ಈಗಿನ ಗುಜರಾತ್ ರಾಜ್ಯದಲ್ಲಿದೆ. ಧೋಲಾವೀರ ಒಂದು ಮೂರು ವಿಭಜನೆಗಳಿರ್ತಕ್ಕಂಥ ಒಂದು ಸಿಟಿ ಇದು. ಇಲ್ಲಿ ನೀರಿನ ಸಂಗ್ರಹಣೆ ಅತಿ ಹೆಚ್ಚು ರೀತಿಯಲ್ಲಿ ಕಂಡು ಬಂದಿದ್ದು ಧೋಲಾವೀರ ನಗರದಲ್ಲಿ. ಇನ್ನು ಕಾಲಿಬಂಗನ್ ಎಲ್ಲಿ ಬರುತ್ತೆ? ರಾಜಸ್ಥಾನದಲ್ಲಿ ಬರುತ್ತೆ. ಇಲ್ಲಿ ಒಂಟೆಯ ಮೂಳೆಗಳು, ನೇಗಿಲಿನ ಉತ್ತ ಸಾಲುಗಳ ಅವಶೇಷಗಳು ಇವೆಲ್ಲ ಎಲ್ಲಿ ಬಂದು ಕಂಡು ಬರುತ್ತೆ? ಕಾಲಿಬಂಗನ್. ಇನ್ನು ಬನವಾಲಿಯಲ್ಲಿ ಎಲ್ಲಿ ಬರುತ್ತೆ? ಹರಿಯಾಣದಲ್ಲಿ ಬರುತ್ತೆ. ಸೊ 1 ಏನು? 1 ಇಲ್ಲಿ ಡಿ, 1 ಇಲ್ಲಿ ಡಿ, ಸಾರಿ 1 ಇಲ್ಲಿ ಸಿ, 1 ಸಿ, 1 ಸಿ, 2 ಎಲ್ಲಿ ಡಿ, 2 ಡಿ. ಸೊ ಇಲ್ಲಿ ಆಪ್ಷನ್ ಎ ಕರೆಕ್ಟ್ ಆಗುತ್ತೆ. ತುಂಬ ಜನ ಎ ಅಂತ ಸರಿಯಾದ ಉತ್ತರವನ್ನು ಕೊಟ್ಟಿದ್ದೀರಾ. ಯಲ್ಲಪ್ಪ Kedari, KSV Nayak ಅವರು, ರತ್ನಶ್ರೀ ಅವರು, ಶ್ರೀಕಾಂತ್ ಗೌಡ, ಶಾಂತಾ ದಳವಾಯಿ, ಗೀತಾ ಕರಿಗಾರ್, ರಾಜೇಶ್ BKK ಎಲ್ಲರೂ ಕೂಡ ಸರಿಯಾದ ಉತ್ತರವನ್ನು ನೀಡಿದ್ದೀರಾ. ಕಂಗ್ರ್ಯಾಚುಲೇಷನ್ಸ್. ಮುಂದೆ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ಶ್ರೀಲಂಕಾದಲ್ಲಿ ಬೌದ್ಧ ಧರ್ಮವನ್ನು ಪ್ರಚಾರ ಮಾಡಲು ಅಶೋಕನು ತನ್ನ ಮಗ ಮಹೇಂದ್ರ ಮತ್ತು ಮಗಳು ಸಂಘಮಿತ್ರಳನ್ನು ಕಳಿಸಿದನು. ಎರಡನೇದು, ಜನರಲ್ಲಿ ಧಮ್ಮವನ್ನು ಪ್ರಸಾರ ಮಾಡಲು ಅಶೋಕ ಮಹಾಮಾತ್ರರನ್ನು ನೇಮಿಸಿದನು. ಇವೆರಡರಲ್ಲಿ ಯಾವ ಸ್ಟೇಟ್ಮೆಂಟ್ ಸರಿ ಇದೆ? ಇವೆರಡರಲ್ಲಿ ಯಾವ ಸ್ಟೇಟ್ಮೆಂಟ್ ಸರಿ ಇದೆ ಅಂತ ಇಲ್ಲಿ ಪ್ರಶ್ನೆ ಇದೆ. ಯಾರಿಗಾದರೂ ಗೊತ್ತಿದ್ರೆ ನೀವು ಉತ್ತರವನ್ನು ನೀವು ಹೇಳಬಹುದು. ಯಾಸ್ಮಿನ್ ಅವರು ಸಿ ಅಂತ ಹೇಳ್ತಿದ್ದಾರೆ, Kavya C, Shivanand C, Reshma C, Guru K ಅವರು ಸಿ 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 ಅಂತ 3 ಸಿಗಳನ್ನು ಹೇಳಿದ್ದಾರೆ. KSV Nayak C, Chowdesha C, Deepa C, Shakuntala ಅವರು ಎ ಅಂತ ಹೇಳ್ತಾ ಇದ್ದಾರೆ. Mahantesh Desai B, Shanta Dalavayi C, Harish ಅವರು ಸಿ ಅಂತ ಹೇಳಿದ್ದಾರೆ. ಪ್ರಿನ್ಸ್ ಶಂಕರ್ 1 and 2 ಅಂತ ಹೇಳಿದ್ದಾರೆ. ಚಂದ್ರು ಕಂಬಳ್ಳಿ ಅವರು ಸಿ ಅಂತ ಹೇಳ್ತಿದ್ದಾರೆ. Rajesha BK BK C, Srikanth Gowda C, Prince Shankar option C, Shankar Chanal ಅವರು ಸಿ ಅಂತ ಹೇಳಿದ್ದಾರೆ. ಶಂಕರ್ ಚನಾಳ್ ಅವರು ಕೂಡ ಸಿ ಅಂತ ಇಲ್ಲಿ ಉತ್ತರವನ್ನು ಹೇಳಿದ್ದಾರೆ. ಮಾನವಿ ಡಿ ಅವರು ಸಿ ಸರ್ ಅಂತ ಹೇಳಿದ್ದಾರೆ. ಎಲ್ಲರ ಉತ್ತರಗಳು ಇಲ್ಲಿ ಸರಿಯಾಗಿದೆ. ಇಲ್ಲಿ ಸರಿಯಾದ ಉತ್ತರ ಏನು? ಸಿ. ಸಿ ಇಲ್ಲಿ ಸರಿಯಾದ ಉತ್ತರ. ತನ್ನ ಮಕ್ಕಳಾದ ಮಗನಾದ ಸಂಘಮಿತ್ರ ಮತ್ತು ಮಗಳಾದ ಮಹೇಂದ್ರನನ್ನು ಯಾವ ಊರಿಗೆ ಕಳಿಸ್ತಾನೆ? ಶ್ರೀಲಂಕಾ. ಶ್ರೀಲಂಕಾ ಅಂತಂದ್ರೆ ಏನು? ಮೊದಲಿಗೆ ಏನಂತ ಕರಿತಿದ್ರು ಇದಕ್ಕೆ? ಸಿಲೋನ್ ಅಂತ ಕರಿತಾ ಇದ್ರು. ಇದಕ್ಕೆ ಸಿಲೋನ್ ಅಂತ ಕರಿತಿದ್ರು. ಇನ್ನು ತನ್ನ ಧರ್ಮವನ್ನು ಪ್ರಚಾರ ಮಾಡಲಿಕ್ಕೆ ಯಾರನ್ನ ನೇಮಿಸ್ತಾನೆ ಅವನು? ಧರ್ಮ ಮಹಾಮಾತ್ರನ ನೇಮಿಸ್ತಾನೆ. ಧಮ್ಮ ಮಹಾಮಾತ್ರನ ನೇಮಿಸ್ತಾನೆ. ಸೊ ಇಲ್ಲಿ ಸರಿಯಾದ ಉತ್ತರ ಏನು? ಇದಕ್ಕೆ ಸರಿಯಾದ ಉತ್ತರ ಸಿ. ಇದಕ್ಕೆ ಸರಿಯಾದ ಉತ್ತರ ಏನು? ಸಿ ಸರಿಯಾದ ಉತ್ತರ ಆಗುತ್ತೆ. ಬಸವರಾಜ್ ಗುಂಡ್ಲೂರ್ ಅವರು ಕೂಡ ಸಿ ಅಂತ ಹೇಳಿದ್ದಾರೆ, ಸರಿಯಾದ ಉತ್ತರ. ರಮೇಶ್ ಹತ್ನೂರ್ ಅವರು ಕೂಡ ಸಿ ಅಂತ ಹೇಳಿದ್ದಾರೆ. ಮುಂದಿನ ಈ ಪ್ರಶ್ನೆಯನ್ನು, ಋಗ್ವೇದ ಸಮಯದ ಭಾರತ ರಾಜಕೀಯ ರಚನೆಯ ಸರಿಯಾದ ಆರೋಹಣ ಕ್ರಮ ಯಾವುದು? ಯಾವುದು ಚಿಕ್ಕದರಿಂದ ದೊಡ್ಡದು ಯಾವುದು ಅಂತ ನೋಡಿ. ಚಿಕ್ಕದರಿಂದ ದೊಡ್ಡದು ಯಾವುದು ಅಂತ ನೋಡಿ. ಮೊದಲು ಚಿಕ್ಕದಿರಬೇಕು, ಆಮೇಲೆ ಅದಕ್ಕಿಂತ ದೊಡ್ಡದು, ಆಮೇಲೆ ಅದಕ್ಕಿಂತ ದೊಡ್ಡದು, ಆಮೇಲೆ ಅದಕ್ಕಿಂತ ದೊಡ್ಡದು, ಆಮೇಲೆ ಅದಕ್ಕಿಂತ ದೊಡ್ಡದು. ಯಾವ್ಯಾವು ಅಂತಂದ್ರೆ ಇಲ್ಲಿ ರಾಷ್ಟ್ರ, ಕುಲ, ಜನ, ಗ್ರಾಮ, ವಿಸ್, ಒಟ್ಟು 5 ಇವೆ. 5ರಲ್ಲಿ ನೀವು ಚಿಕ್ಕದರಿಂದ ದೊಡ್ಡದರ ಹೊಂದಿಸಬೇಕು. ಪರಶುರಾಮ್ ಹುಗಾರ್ ಅವರು ಸಿ ಅಂತ ಹೇಳ್ತಾ ಇದ್ದಾರೆ. ಶಿವಾನಂದ ಡಿ ಅವರು ಡಿ ಅಂತ, ಶಿವಾನಂದ್ ಜಿ ಅವರು ಡಿ ಅಂತ ಹೇಳ್ತಾ ಇದ್ದಾರೆ. ಉದರು ಕೂಡ ಉತ್ತರವನ್ನು ಕೊಡಿ. ಇದು ಪ್ರಶ್ನೆ ಬಂದಿತ್ತು. ಇದು ಪ್ರಶ್ನೆ ಎಲ್ಲಿ ಬಂದಿತ್ತು? KAS ಅಲ್ಲಿ ಬಂದಿತ್ತು, ಹಾಗೂ ಒಂದೆರಡು ಸರ್ತಿ PSI ಅಲ್ಲೂ ಕೂಡ ಪ್ರಶ್ನೆ ಬಂದಿದೆ. ಗುರು ಕೆ ಅವರು ಡಿ ಅಂತ ಹೇಳಿದ್ದಾರೆ, ಚಂದ್ರು ಕಂಬಳಿ ಅವರು ಬಿ ಅಂತ ಹೇಳಿದ್ದಾರೆ, ರತ್ನಶ್ರೀ ಡಿ, ಕೇದರಿ ಅವರು ಬಿ ಅಂತ ಹೇಳಿದ್ದಾರೆ, ಶಾಂತ ಅವರು ಬಿ ಅಂತ ಹೇಳಿದ್ದಾರೆ, ಪ್ರಿನ್ಸ್ ಶಂಕರ್ ಡಿ ಅಂತ ಹೇಳಿದ್ದಾರೆ, ಯಶ್ಮಿನ್ ಎಸ್ ಅವರು ಡಿ ಅಂತ ಹೇಳಿದ್ದಾರೆ, Mahantesh Desai D, Srikanth Gowda D.
ಸಾಹಿತ್ಯ ಸಾಹಿತ್ಯ ಡಿ, ಯಲ್ಲಪ್ಪ ಡಿ. ಚಿಕ್ಕದ್ರಿಂದ ದೊಡ್ಡದನ್ನು ಹೊಂದಿಸಿ ನೀವು. ರಾಷ್ಟ್ರ ಎಲ್ಲಕ್ಕಿಂತ ದೊಡ್ಡದು. ರಾಷ್ಟ್ರ ರಾಷ್ಟ್ರ ಎಲ್ಲಕ್ಕಿಂತ ದೊಡ್ಡದು. ಅದಕ್ಕಿಂತ ದೊಡ್ಡದು ಯಾವುದು? ಜನ. ಅದಕ್ಕಿಂತ ದೊಡ್ಡದು ಯಾವುದು? ಜನ. ಇಲ್ಲಿ ನೋಡಿ, ನಿಮಗೆ ಅತ್ಯಂತ ಚಿಕ್ಕ ಚಿಕ್ಕ ಯೂನಿಟ್ ಯಾವುದು? ಅತ್ಯಂತ ಚಿಕ್ಕ ಯೂನಿಟ್ ಯಾವುದು? ಕುಲ. ಕುಲದ ಮುಖ್ಯಸ್ಥನ ಏನಂತ ಕರಿತಿದ್ವಿ ನಾವು? ಕುಲಪತಿ. ಕುಲಪತಿ. ಕುಲ ಕುಲಗಳನ್ನು ಸೇರಿ ನಾವು ಗ್ರಾಮ ಅಂತ ಕರಿತಿದ್ವಿ. ಅದರ ಮುಖ್ಯಸ್ಥನನ್ನ ಏನಂತ ಹೇಳ್ತಿದ್ವಿ ನಾವು? ಗ್ರಾಮಿಣಿ. ಗ್ರಾಮಿಣಿ. ಗ್ರಾಮಗಳ ಗುಂಪನ್ನು ವಿಸ್ ಅಂತ ಕರಿತಿದ್ವಿ. ವಿಸ್ನ ಅಧ್ಯಕ್ಷನನ್ನ ಅಂತ ಹೇಳ್ತಿದ್ವಿ? ವಿಸಪತಿ ಅಂತ ಕರಿತಾ ಇದ್ವಿ. ವಿಸಪತಿ ಅಂತ ಕರಿತಾ ಇದ್ವಿ. ವಿಸ್ಕ್ಕಿಂತ ದೊಡ್ಡದು ಯಾವುದು? ಜನ. ಜನ. ಜನನ ಅಧ್ಯಕ್ಷ. ಆಮೇಲೆ ಅದಕ್ಕಿಂತ ದೊಡ್ಡದೇನು? ರಾಷ್ಟ್ರ. ಅದಕ್ಕಿಂತ ದೊಡ್ಡದೇನು? ರಾಷ್ಟ್ರ. ಸೊ ಈ ಯಾವುದು ಈಗ ಸರಿಯಾದ ಉತ್ತರ ಯಾವುದು ಅಂತ ಹೇಳಿ ನೋಡೋಣ. ದೀಪಾ ಜಾನ್ಮಟ್ಟಿ ಅವರು ಬಿ ಅಂತ ಹೇಳಿದ್ದಾರೆ, ಗೋಪಾಲ್ ದುರ್ಗಪ್ಪ ಅವರು ಬಿ ಅಂತ ಹೇಳಿದ್ದಾರೆ, ಬಸವ ಗುಂಡ್ಲೂರ್ ಅವರು ಕೂಡ ಬಿ ಅಂತ ಹೇಳಿದ್ದಾರೆ. ರೈಟ್, ಇವಾಗ ಅರ್ಥ ಆಯ್ತಾ? ಕುಲ ಎಲ್ಲರಿಗಿಂತ ಸಣ್ಣದು, ಕುಲದಕ್ಕಿಂತ ದೊಡ್ಡದು ಗ್ರಾಮ, ಗ್ರಾಮಕ್ಕಿಂತ ದೊಡ್ಡದು ವಿಸ. ಇಲ್ಲಿ ನೋಡಿ, ಬಿ ಇಲ್ಲಿ ಸರಿಯಾದ ಉತ್ತರ. ಕುಲ ಚಿಕ್ಕದು, ಮೇಲ್ ಗ್ರಾಮ ದೊಡ್ಡದು, ವಿಸ್ ದೊಡ್ಡದು, ಜನ ದೊಡ್ಡದು, ಅದಕ್ಕಿಂತ ದೊಡ್ಡದು ರಾಜ. ಜನನ ರಾಜನ್ ರಾಜನ್ ಪಾಲಿಸ್ತಾ ಇದ್ದ. ಬೇಕಾದ್ರೆ ನೀವು ಇದನ್ನು ಬರ್ಕೊಳ್ಳಿ. KS Vinayak ಅವರು ಬಿ, ರೇಷ್ಮಾ ಕುರ್ಬಾಲ್ ಅವರು ಬಿ ಅಂತ ಹೇಳಿದ್ದಾರೆ, ರಾಜೇಶ್ BKBK ಅವರು ಬಿ ಅಂತ ಹೇಳಿದ್ದಾರೆ, ಪ್ರಿನ್ಸ್ ಶಂಕರ್ ಸಾಹಿತ್ಯ ಸಾಹಿತ್ಯ ಅವರು ಕೂಡ ಬಿ ಅಂತ ಹೇಳಿದ್ದಾರೆ. ಎಲ್ಲರೂ ಕೂಡ ಸರಿಯಾದ ಉತ್ತರಗಳನ್ನ ಇಲ್ಲಿ ನೀಡಿದ್ದೀರಾ. ಅದ್ಭುತ ಅದ್ಭುತ ಉತ್ತರಗಳನ್ನು ನೀಡಿದ್ದೀರಾ. ಅದೇ ರೀತಿ ನೀವು ತುಂಬ ಜನ PSI, KAS, IPS ಎಲ್ಲ ಮಾಡ್ತಿರ್ತೀರ. ನೀವು ಅನ್ಅಕಾಡೆಮಿಗೆ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ Test series ಕೂಡ ಶುರುವಾಗಿದೆ, ಒಂದು KAS Test series, ಅದನ್ನು ಕೂಡ ನೀವು ಅಟೆಂಡ್ ಆಗ್ಬೋದು. ಅದೇ ರೀತಿ ಈ ಟೆಸ್ಟಿಮೋನಿಯಲ್ಸ್ ನೋಡಿ, ಎಷ್ಟೋ ಜನ ಇಲ್ಲಿ ಬಂದು ಆಫೀಸರ್ಗಳಾಗಿದ್ದಾರೆ, KAS ಆಗಿದ್ದಾರೆ, IAS ಆಗಿದ್ದಾರೆ, ಸಾರಿ KAS ಆಗಿದ್ದಾರೆ, IP ಏನದು PSI ಆಗಿರ್ತಾರೆ, ಎಲ್ಲ ಪರೀಕ್ಷೆಗಳನ್ನು ಪಾಸ್ ಆಗಿದ್ದಾರೆ. ಒಳ್ಳೆ ಎಜುಕೇಟರ್ಸಿಂದ ನಿಮಗೆ ಲೈವ್ ಕ್ಲಾಸಸ್ಗಳು ಸಿಗುತ್ತೆ. ನಮ್ಮ ಶರಣಾಯ ಸರ್ ನಿಮ್ಗೆ ಗೊತ್ತಿರ್ಬೋದು. ಮುಂದೆ ನಿಮಗೆ ಡೈಲಿ ಲೈವ್ ಕ್ಲಾಸಸ್ ಸಿಗುತ್ತೆ, ಲೈವ್ ಟೆಸ್ಟ್ಗಳು ಕೂಡ ಸಿಗುತ್ತೆ, ಅನ್ಲಿಮಿಟೆಡ್, ನೀವು ಎಷ್ಟು ಸರ್ತಿ ಬೇಕಾದರೂ ವಿಡಿಯೋಗಳನ್ನು ನೋಡಬಹುದು. ಅದೇ ರೀತಿ ನೀವು ಸಬ್ಸ್ಕ್ರಿಪ್ಷನ್ ತಗೊಳ್ಳೋದು ತುಂಬ ಸರಳ. ನೀವು Karnataka PSC educator app install ಮಾಡ್ಕೊಳ್ಳಿ, ಅಲ್ಲಿ ಗೆಸ್ಟ್ ಸಬ್ಸ್ಕ್ರಿಪ್ಷನ್ ಅಂತ ಹೊಡೀರಿ. ನಿಮಗೆ ಒಂದು ವರ್ಷದ ಕೋರ್ಸು ಕೇವಲ 583 ರೂಪಾಯಿ. ನಿಮ್ಮ ರೆಫರಲ್ ಕೋಡಲ್ಲಿ ನೀವು ಯಾವ ರೆಫರಲ್ ಕೋಡನ್ನು ಹಾಕ್ಬೋದು? ಶಿವರಾಜ್ 10 ಅಂತ ಒಂದು ರೆಫರಲ್ ಕೋಡನ್ನು ಹಾಕ್ಬೋದು. ಈ ಶಿವರಾಜ್ 10 ರೆಫರಲ್ ಕೋಡನ್ನು ಹಾಕಿದ್ರೆ ನಿಮಗೆ 10% ಡಿಸ್ಕೌಂಟ್ ಕೂಡ ಸಿಗುತ್ತೆ, 10% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಕೇವಲ 18 ರೂಪಾಯಿ ಪ್ರತಿ ಮಂತ್, ತಿಂಗಳಲ್ಲಿ ನೀವು ಪ್ರತಿ ದಿನದಲ್ಲಿ ನೀವು ಸಂಪೂರ್ಣವಾಗಿ ನಿಮ್ಮ KAS, PSI, FDA, SDA ಎಲ್ಲ ಪರೀಕ್ಷೆಯ ಪ್ರಿಪರೇಷನ್ನ ನೀವು ಮಾಡಬಹುದು. ಅದೇ ರೀತಿ ಯಾರ್ಯಾರು ನನ್ನ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅವರು ಕೂಡ ನನ್ನ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಅಲ್ಲಿ ನಿಮಗೆ ಲೈವ್ ಅಪ್ಡೇಟ್ಸು, ಕ್ವಶನ್ ಆನ್ಸರ್ಸು ಎಲ್ಲ ನೋಟ್ಸ್ ಕೂಡ ಸಿಗುತ್ತೆ. ಶಂಕರ್ ಚಾನಲ್ ಅವರು ಬಿ ಅಂತ ಹೇಳಿದ್ದಾರೆ, ರಮೇಶ್ ಹತ್ನೂರ್ ಅವರು ಕೂಡ ಬಿ ಅಂತ ಹೇಳಿದ್ದಾರೆ, ವಿನೋದ್ ಕುಂಬಾರ್ ಬಿ ಅಂತ ಹೇಳಿದ್ದಾರೆ. ಸರಿಯಾದ ಉತ್ತರ ಇಲ್ಲಿ ಬಿ ಆಗಿತ್ತು. ಸರಿ, ಯಾರಿಗಾದರೂ ಏನಾದರೂ ಪ್ರಶ್ನೆಗಳಿದ್ದರೆ ಕೇಳಿ.
ಇವತ್ತು ಡಿಸ್ಕಸ್ ಮಾಡಿದ ಬಗ್ಗೆ. ಮತ್ತು ಇಲ್ಲಾಂದರೆ ಮತ್ತೆ ನಾಳೆ 5 ಗಂಟೆಗೆ 5:30ಗೆ ಮತ್ತೆ ನಾನು ಹೊಸ ಟೆಸ್ಟ್ ಸೀರೀಸನ್ನು ತೆಗೆದುಕೊಂಡು ಬರ್ತೀನಿ. ಮತ್ತೆ ನಾಳೆ ಸಿಗೋಣ, ರೈಟ್? ಯಾರಿಗಾದರೂ ಏನಾದರೂ ಪ್ರಶ್ನೆಗಳಿದ್ದರೆ ನೀವು ಪ್ರಶ್ನೆಗಳನ್ನು ಕೇಳಬಹುದು. ಯಾರಿಗಾದರೂ ಏನಾದರೂ ಪ್ರಶ್ನೆಗಳಿದ್ದರೆ ನೀವು ಪ್ರಶ್ನೆಗಳನ್ನು ಕೇಳಬಹುದು. ಫೈನ್, ಸರಿ. ಹಾಗಾದರೆ ಮತ್ತೆ ನಾಳೆ 5:30ಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಬೈ, ಶುಭ ಸಂಜೆ. ನಿಮ್ಮ ಒಂದು ಪ್ರಿಪರೇಷನ್ಗೆ ಶುಭವಾಗಲಿ.